ನಮ್ಮಲ್ಲಿ ತುಂಬ ಜನರಿಗೆ ಇವಾಗ ಸಮಸ್ಯೆ ಆಗ್ತಾ ಇರೋದು ಬಿ.ಪಿ, ಶುಗರು, ಇವೆರಡು ಮ್ಯಾಟ್ರಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ನಾನೇನೂ ಮಾಡೇ ಇಲ್ಲ ಸರ್, ನಾನೇನೂ ತಿಂದೇ ಇಲ್ಲ ಸರ್, ನಾನು ಸುಮ್ಮನೆ ಇದ್ದೆ, ನನ್ನ ಪಾಡಿಗಿದ್ದೆ, ಆದರೂ ನಂಗೆ ಬಿ.ಪಿ ಬಂತು ಅಂತ ಕೇಳೋರನ್ನ ನಾನು ತುಂಬ ಜನ ನೋಡಿದ್ದೀನಿ. ಹೌದು.
ಯಾರ್ಯಾರಿಗೆ ಪಾರ್ಶ್ವವಾಯು ಆಗಿದೆ ಅಲ್ಲ, ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿದೆ, ಅವರೆಲ್ಲರೂ ಕೂಡ ಬಿ.ಪಿ ಪೇಷಂಟೇ. ಸೊ ಎಲ್ಲ ಕಡೆಯಿಂದಲೂ ಕಾಲ್ ಮಾಡ್ತಾರೆ.
ಓಕೆ
ಇದೇ ಸ್ಟೇಟ್ ಡೆಲಿವರಿ ಆತಂದ್ರೆ ನಾವು ಫ್ರೀಯಾಗಿ ಡೆಲಿವರಿ ಕೊಡ್ತೀವಿ.
ಓಕೆ
ಅದರ್ ಸ್ಟೇಟ್ ಆಯ್ತು ಅಂತಂದ್ರೆ ಅದಕ್ಕಾಗಿರ್ತಕ್ಕಂಥ ಸ್ವಲ್ಪ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡ್ಸ್ಕೊಂಡು ಕೊಡ್ತೀವಿ.
Okay
First of all BP ಬಂತು ಅಂದ್ರೆ ಅವ್ರು ಏನ್ ಮಾಡ್ಬೇಕು, ಮೊದಲು ಅವರ ವ್ಯಾಯಾಮಗಳನ್ನ ಜಾಸ್ತಿ ಮಾಡ್ಕೋಬೇಕು. ಬಿ.ಪಿ ಬರೋದು ಆಲ್ಮೋಸ್ಟ್ ಆಲ್ ಕೊಲೆಸ್ಟ್ರಾಲ್ ಇರೋರ್ಗೆ. ದಯವಿಟ್ಟು ಮನೇಲಿ ನೀರ್ ಜಾಸ್ತಿ ಕುಡಿದು ಸ್ವಲ್ಪ ವಾಕ್ ಮಾಡಿ ಆರಾಮಾಗಿರಿ.
ಓಕೆ.
ನಮಗೂ ಕಾಲ್ ಮಾಡಕ್ ಹೋಗ್ಬೇಡ್ರಿ ಒಂದಿನ ಎರಡು ದಿನ ಆಗಿದ್ರೆ.
ಹಾಂ ಹಾಂ. ಓಕೆ
ಸಪೋಸ್ ಒಂದ್ ವೀಕ್ ಮೇಲೆ ಆಯ್ತು, ದಿನಾ ಬಿ.ಪಿ ಏರ್ಪೇರ್ ಬರ್ತಾ ಇದೆ ಅಂತಂದ್ರೆ ದಯವಿಟ್ಟು ಕಾಲ್ ಮಾಡ್ರಿ, ನಮ್ಮ ಮೆಡಿಸಿನ್ಸ್ ತರಿಸ್ಕೊಡ್ರಿ.
ಓಕೆ ಓಕೆ.
ವಿತ್ ಇನ್ 3 ಮಂತ್ಸ್ ಒಳಗಡೆ 100% ಕ್ಯೂರ್ ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು Ranebennur SVPL wellness ಸೆಂಟರ್ನ ಒಳಗಡೆ ಇದ್ದೀನಿ. ನೋಡಿ, ನಮ್ಮಲ್ಲಿ ತುಂಬ ಜನರಿಗೆ ಇವಾಗ ಸಮಸ್ಯೆ ಆಗ್ತಾ ಇರೋದು ಬಿ.ಪಿ, ಶುಗರು, ಇವೆರಡು ಮ್ಯಾಟ್ರಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ನಾನೇನೂ ಮಾಡೇ ಇಲ್ಲ ಸರ್, ನಾನೇನೂ ತಿಂದೇ ಇಲ್ಲ ಸರ್, ನಾನು ಸುಮ್ಮನೆ ಇದ್ದೆ, ನನ್ನ ಪಾಡಿಗಿದ್ದೆ, ಆದರೂ ನಂಗೆ ಬಿ.ಪಿ ಬಂತು ಅಂತ ಕೇಳೋರನ್ನ ನಾನು ತುಂಬ ಜನ ನೋಡಿದ್ದೀನಿ. ಜೊತೆಗೆ ಬಿ.ಪಿ ಬಂದಮೇಲೆ ಒಂದು ಟ್ಯಾಬ್ಲೆಟನ್ನು ತಗೊಂಡ್ಮೇಲೆ ಆ ಬಾಡಿ ಅದಕ್ಕೆ ಸೆಟ್ ಆದಮೇಲೆ ಬಹುಶಃ ಅದನ್ನು ಬಿಟ್ಟು ಇರೋಕ್ಕಾಗಲ್ಲ. ಸೊ ಬಿ.ಪಿ ಟ್ಯಾಬ್ಲೆಟ್ ಬಿಟ್ಟರೆ ನಿಮ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ತುಂಬ ಜನ ಹೆದರಿಸೋರನ್ನು ನೋಡಿದ್ದೀನಿ. ಏನೂ ಬೇರೆ ಉಪಾಯನೇ ಇಲ್ಲ ನಮಗೆ, ಬಿ.ಪಿ ಟ್ಯಾಬ್ಲೆಟ್ ತಗೊಳ್ಳೇಬೇಕು. ಸೊ ಇದನ್ನು ಕಂಟಿನ್ಯೂ ತಗೊಳ್ತಾ ಇದ್ದೀವಿ ಸರ್, ಬೇರೆ ಆರ್ಗನ್ಸಿಗೆ ಏನಾದರೂ ಪೆಟ್ಟಾಗುತ್ತಾ, ಇದನ್ನು ತಗೊಳ್ಳೋದ್ರಿಂದ ತುಂಬ ಸಮಸ್ಯೆ ಅಂತ ಡಾಕ್ಟ್ರು ಕೂಡ ಹೇಳ್ತಾರೆ ಅನ್ನೋದನ್ನು ಕೂಡ ನಾನು ಕೇಳಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಆಗಿ ಒಂದಿಷ್ಟು ಇನ್ಫಾರ್ಮೇಷನ್ ಕೊಡೋಣ. ಜೊತೆಗೆ ನಾವು ಬಿ.ಪಿ ಟ್ಯಾಬ್ಲೆಟನ್ನು ಬಿಟ್ಟರೆ ಅದಕ್ಕೆ ಫರ್ದರ್ ಆಗಿ ನಮ್ಮ ಆಯುರ್ವೇದಕ್ಕೆ ಅಲ್ಲಿ ಏನಿದೆ ಅಥವಾ ನಮ್ಮ 100% ನ್ಯಾಚುರಲ್ ಆಗಿ ನಾವು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಏನಾದರೂ ಉಪಾಯ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆಗೆ SVPLನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಮಣಿಕಂಠ ಅವರು ಇಲ್ಲೇ ಇದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ ಸರ್.
ನಿಮ್ಮ ಕಚೇರಿ ಒಳಗಡೆನೇ ಇದ್ದೀನಿ.
ಹಾಂ ಸರ್,
ಇಲ್ಲಿ ಸಿಕ್ಕಾಪಟ್ಟೆ ಫೋನ್ ಕಾಲ್ಸ್ಗಳು ಬರ್ತಾ ಇತ್ತು. ಸೊ ಎಲ್ಲರೂ ಈಗ ಫೋನಲ್ಲಿ ಬ್ಯುಸಿ ಇದ್ದಾರೆ because of ನಿಮ್ಮ ಹತ್ರ ತುಂಬ ಜನ ಮೆಡಿಸಿನ್ಸ್ಗಳನ್ನು ಮನೆಗೆ ತರಿಸ್ಕೊತಾ ಇದ್ದಾರೆ.
ಹೌದು ಸರ್, ಹೌದು ಸರ್, ಮನೆಗೆ ತರಿಸ್ಕೊಳ್ತೀನಿ ಸರ್.
ಈಗ ಇಲ್ಲಿಗೆ ಬರಬೇಕು ಅಂತಿಲ್ಲ.
ಹೌದು ಸರ್,
ಸೊ ಈ ವಿಡಿಯೋ ನೋಡಿದವರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆಗೆ ನೀವು ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತೀರಾ.
ಮನೆಗೆ ತರಿಸ್ಕೊಡ್ತೀನಿ. ಹೌದು
ಸೊ ಇಲ್ಲಿರೋ ಇಷ್ಟು ಜನ ಇದಕ್ಕೆ ಸಂಬಂಧಿಸಿರುವಂತೆ ಕಾಲ್ಸ್ಗಳನ್ನು ಅಟೆಂಡ್ ಮಾಡ್ತಾ ಇರ್ತಾರಲ್ವಾ?
ಹೌದು ಸರ್.
ಯಾವ್ಯಾವ ಭಾಗದಿಂದೆಲ್ಲ ಬರುತ್ತೆ ನಿಮ್ಮ phone?
ಇದು ಒಂದೇ ಅಲ್ಲ sir, sir all over Karnataka first, ಮತ್ತೆ ಆಲ್ ಓವರ್ ಇಂಡಿಯಾದಿಂದ ಬರುತ್ತೆ.
okay.
ಅಂದ್ರೆ ಎಲ್ಲೆಲ್ಲಿ ನಮ್ಮ ಕನ್ನಡಿಗರು ಇರ್ತಾರೋ ಈ ಕಾರ್ಯಕ್ರಮ ಸಪೋಸ್ ಗೋವಾದಿಂದ ನೋಡ್ತಾ ಇರ್ಬೋದು, ನಿನ್ನೆ ನೀವು ಬಂದಾಗ ಗೋವಾದಿಂದ ಬಂದಿದ್ದೀರಿ ಜನ.
ಹಾಂ ಹಾಂ. ಓಕೆ. ಹಾಂ. Yes yes yes.
So ಎಲ್ಲಾ ಕಡೆಯಿಂದಲೂ ಕಾಲ್ ಮಾಡ್ತಾರೆ.
Okay
ಇದೇ ಸ್ಟೇಟ್ ಡೆಲಿವರಿ ಆತಂದ್ರೆ ನಾವು ಫ್ರೀಯಾಗಿ ಡೆಲಿವರಿ ಕೊಡ್ತೀವಿ.
okay
other state ಆಯ್ತು ಅಂತಂದ್ರೆ ಅದಕ್ಕಾಗಿರ್ತಕ್ಕಂಥ ಸ್ವಲ್ಪ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡ್ಸ್ಕೊಂಡು ಕೊಡ್ತೀವಿ.
okay. Manikanta ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಸ್ಪೆಷಲ್ ಆಗಿ ಬಿ.ಪಿ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡೋಣ.
ಹಾಂ ಸರ್, ಬಿ.ಪಿ ಬಗ್ಗೆ. ಹೌದು ಸರ್,
ಬಿ.ಪಿ ಟ್ಯಾಬ್ಲೆಟ್ ಅನ್ನ ಬಿಟ್ಟು ಒಬ್ಬ ವ್ಯಕ್ತಿ ಬದುಕೋದಕ್ಕೆ ಆಗುತ್ತೆ ಅನ್ನೋದನ್ನ ನೀವು ಹೇಳಿದ್ದೀರಾ ನನಗೆ ಮಾತಲ್ಲಿ ಹೇಳಿದ್ದೀರಾ.
ಹೌದು ಸರ್, ಹೌದು.
ಈಗ ಆನ್ ಸ್ಕ್ರೀನ್ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ನಾನು ಅನ್ಕೊಂತೀನಿ.
ಹಾಂ sir, first of all sir, ಹೌದು ಸರ್, ಇದೆ ಸರ್ ಸಾಧ್ಯತೆ, 100% ಇದೆ ಸರ್.
ನಿಜವಾಗ್ಲೂ ಸಾಧ್ಯತೆ ಇದೆಯಾ ಬಿ.ಪಿ ಟ್ಯಾಬ್ಲೆಟ್ ಅನ್ನ ಬಿಟ್ಟು ಬದುಕೋದಕ್ಕಾಗತ್ತಾ? ಓಕೆ, ಹಾಂ,
ಯಾವ ರೀತಿ ಅಂದ್ರೆ ಮೊದಲು ಆ ಬಿ.ಪಿ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಸರ್.
ಓಕೆ,
ಈಗ ಒಂದು ಯಾವುದೇ ಕಾಯಿಲೆ ಆಗ್ಲಿ, ಬಿ.ಪಿ ಅಂತ ಅಲ್ಲ ನಾನು ಹೇಳೋದು, ಸೋರಿಯಾಸಿಸ್ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಯಾವುದೇ ಆಗ್ಲಿ ಅದಕ್ಕೆ ಆಗಿರ್ತಕ್ಕಂಥ ಸಮಸ್ಯೆಗೆ ಏನು ಅನ್ನೋದನ್ನ ತಿಳ್ಕೊಬೇಕು, ಕಾಯಿಲೆ ಏನು ಅನ್ನೋದನ್ನ ತಿಳ್ಕೊಬೇಕು ಮೊದಲು.
ಹ್ಞೂ ಹ್ಞೂ ಓಕೆ, ಹ್ಞೂ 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 ಹೌದು,
ನಾವೇನ್ ಮಾಡ್ತೀವಿ, ಬಿ.ಪಿನ ಓಕೆ ಗುಳಿಗೆ ಕೊಡು ನುಂಗ್ತೇನೆ ಮುಗೀತಲ್ಲಿಗೆ, 40 mg ಗುಳಿಗೆ ನುಂಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಓಕೆ Okay
First of all BP ಬಂತು ಅಂದ್ರೆ ಅವ್ರು ಏನ್ ಮಾಡ್ಬೇಕು, ಮೊದಲು ಅವರ ವ್ಯಾಯಾಮಗಳನ್ನ ಜಾಸ್ತಿ ಮಾಡ್ಕೋಬೇಕು, ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡ್ಕೋಬೇಕು.
ಓಕೆ ಓಕೆ, ಹ್ಞೂ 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 ಓಕೆ, ಹೌದು ಹೌದು ಹೌದು,
ಇವಾಗ ಏನಾಗುತ್ತೆ ಅಂದ್ರೆ ಸರ್, ಬ್ಲಡ್ ಪ್ರೆಷರ್ ಅಂದ್ರೆ ಬಿ.ಪಿ ಅಂತಂದ್ರೆ ಬ್ಲಡ್ ಪ್ರೆಷರ್ ಅಂತ ಅರ್ಥ, ರಕ್ತದ ಒತ್ತಡ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಏನಾಗುತ್ತೆ, ಹಾರ್ಟ್ ಅಲ್ಲಿ ಎಲ್ಲಾ ನರಗಳಲ್ಲಿ ಕೂಡ ಬ್ಲಡ್ ಚೆನ್ನಾಗಿ ಸರ್ವೆ ಆಗ್ತಾ ಇರಲ್ಲ, ಅದಕ್ಕೆ ನಾವು ಬಿ.ಪಿ ಅಂತ ಹೇಳ್ತೀವಿ.
ಓಕೆ, ಹ್ಞೂ ಹ್ಞೂ
ಅಂದ್ರೆ ಬ್ಲಡ್ ಸೀದಾ ಹೋಗ್ತಾ ಇರಲ್ಲ, ಜಿಗ್ ಜಾಗ್ ಆಗಿ ಹೋಗ್ತಾ ಇರತ್ತೆ, ಅದಕ್ಕೆ ನಾವು ಬಿ.ಪಿ ಅಂತ ಹೇಳ್ತೀವಿ.
ಓಕೆ ಓಕೆ,
ಸೊ ಅದು ಬಂದಾಗ ಏನ್ ಮಾಡ್ತಾರೆ ಅಂತಂದ್ರೆ ಇಮಿಡಿಯೇಟ್ಲಿ ಟೆನ್ಷನ್ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಅಥವಾ ಟೆನ್ಷನ್ ಜಾಸ್ತಿ ಮಾಡ್ಕೊಂಡಾಗ್ಲೇ ಬಿ.ಪಿ ಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದ್ ತಿಳ್ಕೊಬೇಕು ಸರ್, ಇವತ್ತು ಪ್ಯಾರಲಿಸಿಸ್ ಸ್ಟ್ರೋಕ್ ಆಗಿದೆ ನೋಡ್ರಿ, ಯಾರ್ಯಾರಿಗೆ ಪಾರ್ಶ್ವವಾಯು ಆಗಿದೆ ಅಲ್ಲ, ಪ್ಯಾರಲಿಸಿಸ್ ಸ್ಟ್ರೋಕ್ ಆಗಿದೆ, ಅವರೆಲ್ಲರೂ ಕೂಡ ಬಿ.ಪಿ ಪೇಷಂಟೇ.
ಹೌದು, Okay,
Without BP paralysis stroke ಆಗೋದು ತುಂಬಾ ಕಮ್ಮಿ.
ಓಕೆ, ಹಾಂ,
ಸೊ ಹಂಗಂದ್ಮೇಲೆ ಇಂಥ ದೊಡ್ಡ ಗಂಭೀರವಾದ ಸಮಸ್ಯೆ ನಾಳೆ ಆಗುತ್ತೆ ಅಂತಂದ್ರೆ ನಾವ್ ಇವತ್ತಿನಂತೆ ಏನ್ ಮಾಡ್ಬೇಕು ಅಂದ್ರೆ, ಬಿ.ಪಿ ಬಂದಿತ್ತು ಅಂದ್ರೆ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ
ಅದು ಆಯುರ್ವೇದದ ಮುಖಾಂತರ.
ಓಕೆ,
ಗುಳಿಗೆ ನುಂಗೋದ್ರಿಂದ ಕಂಟ್ರೋಲ್ ಆಗಲ್ಲ ಸರ್.
ಹಾಂ ಹಾಂ,
ಗುಳಿಗೆ ನುಂಗೋದ್ರಿಂದ ಕಂಟ್ರೋಲ್ ಆದ್ರೂ ಕೂಡ ಜಾಸ್ತಿ ದಿನ ಇರಲ್ಲ.
ಓಕೆ,
ಅಂದ್ರೆ 40 mg start ಆಗಿದೆ ಅಂತಂದ್ರೆ ನಾಳೆ 80 mg ಹೋಗ್ತಾರೆ.
ಹಾಂ ಹಾಂ, ಓಕೆ ಓಕೆ,
ಅಂದ್ರೆ ಮುಂದ್ ಅಪ್ಡೇಟ್ ಆಗ್ತಾ ಹೋಗ್ತಾರೆ ಗುಳಿಗೆಯಲ್ಲಿ.
ಹಾಂ ಹಾಂ
ಆದ್ರೆ 100% ಕ್ಯೂರ್ ಅಲೋಪತಿಯಲ್ಲಿ ಆಗಲ್ಲ.
ಹಾಂ ಹಾಂ,
ನಮ್ಮ ಆಯುರ್ವೇದದಲ್ಲಿ 100% ಕ್ಯೂರ್ ಆಗ್ಬೋದು. ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆದಂದ್ರೆ 100% ಕ್ಲಿಯರ್ ಆಗೇ ಆಗುತ್ತೆ.
ಓಕೆ, ಹ್ಞೂ ಕ್ಲಿಯರ್ ಆಗುತ್ತೆ. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹೌದು ಸರ್, ಟೆನ್ಷನ್ ಮಾಡ್ಕೋಬಾರ್ದು ಸರ್.
ಟೆನ್ಷನ್ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಹೌದು ಸರ್, ಟೆನ್ಷನ್ ಮಾಡ್ಕೊಂಡು ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ ಓಕೆ, ಹಾಂ ಹಾಂ,
ನಾನ್ ಜನರಲ್ ಹೇಳೋದು ಒಂದೇ ಮಾತು, ಯಾವುದು ಈ ಜಗತ್ತಲ್ಲಿ ಆಗ್ಬೇಕು ಅದು ಹಾಗೆ ಆಗುತ್ತೆ.
ಓಕೆ,
ಆ ಆಗದೆ ಇರೋದಕ್ಕೋಸ್ಕರ ಟೆನ್ಷನ್ ಮಾಡ್ಕೊಂಡು ಬಿ.ಪಿ ಬರ್ಸ್ಕೊಂಡ್ರೆ ನಾಳೆ ನೀವು ಯಾವ್ದೋ ಒಂದು ಲೆಫ್ಟ್ ಹ್ಯಾಂಡ್ ಲೆಫ್ಟ್ ಲೆಗ್ ಕಳ್ಕೊಂಡು ಮನೇಲಿ ಮಲ್ಕೋಬೇಕಾಗುತ್ತೆ
ಹಾಂ ಹಾಂ, ಹೆಂಗಿರ್ಬೇಕು ಹಾಗಾದ್ರೆ ಬಿ.ಪಿ ಬಂದವರ ದಿನಚರಿ ಹೆಂಗಿರ್ಬೇಕು ಅಂತ ಹೇಳ್ತೀರಿ?
ಸರ್. ದಿನಚರಿ ಅಂದ್ರೆ ಸರ್, ನಾವು ಫುಡ್ ಅಲ್ಲಿ ಕ್ಯಾಲೋರಿ ಇಂಪಾರ್ಟೆಂಟ್ ಸರ್ ಮನುಷ್ಯ ತಿನ್ನೋದ್ರಲ್ಲಿ.
ಓಕೆ ಓಕೆ, ಹ್ಞೂ
ಈಗ ಏನಾಗುತ್ತೆ ಅಂದ್ರೆ ಬಿ.ಪಿ ಬರೋದು ಆಲ್ಮೋಸ್ಟ್ ಆಲ್ ಕೊಲೆಸ್ಟ್ರಾಲ್ ಇರೋರ್ಗೆ.
ಓಕೆ,
ಇದು ಒಂದು 90% ಕೇಸಸ್ ಅಲ್ಲಿ ಕೊಲೆಸ್ಟ್ರಾಲ್ ಇರೋರ್ಗೆ ಬಿ.ಪಿ ಬರುತ್ತೆ.
ಹ್ಞೂ ಓಕೆ
ಇನ್ನೊಂದ್ ಸ್ವಲ್ಪ ಜನ ಏನಂತಂದ್ರೆ ಹೆರಿಡಿಟಿ ಮುಖಾಂತರ ಬ್ಲಡ್ ಪ್ರೆಷರ್ ಬರುವಂತದ್ದು.
ಓಕೆ,
ಈಗ ನಾವು ಕೊಲೆಸ್ಟ್ರಾಲ್ ಮುಖಾಂತರ ಬರುತ್ತೆ ಅಂದ್ರೆ ಮೊದಲು ನಾವು ಕೊಲೆಸ್ಟ್ರಾಲ್ ಕಂಟ್ರೋಲ್ ಇಟ್ಕೋಬೇಕು.
ಹ್ಞೂ ಹ್ಞೂ
ಯಾವ ರೀತಿ ಅಂದ್ರೆ ಈಗ ದಪ್ಪ ಇರೋರೆಲ್ಲ ಕೊಲೆಸ್ಟ್ರಾಲ್ ಇರೋರು ಅಂತ ಅಲ್ಲ, ತೆಳ್ಳಗಿರೋರೆಲ್ಲ ಕೊಲೆಸ್ಟ್ರಾಲ್ ಇಲ್ಲದೆ ಇರೋರು ಅಂತ ಅಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಆಗಿರ್ತಕ್ಕಂಥ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಅಂತ ಇರುತ್ತೆ, 200, 180 ಈ ತರ ಎಲ್ಲ ಇರುತ್ತೆ.
ಹ್ಞೂ ಓಕೆ
ಸೊ ಅದನ್ನ ಕೊಲೆಸ್ಟ್ರಾಲ್ ನಾರ್ಮಲ್ ಇಟ್ಕೋಬೇಕು. ಯಾವ ರೀತಿ ಅಂದ್ರೆ ಊಟದಲ್ಲಿ ಕ್ಯಾಲೋರಿ ಕಡಿಮೆ ಇರುವಂತ ಫುಡ್ ಅನ್ನ ತಿನ್ಬೇಕು, ಸಿರಿಧಾನ್ಯಗಳನ್ನ ಜಾಸ್ತಿ ತಿನ್ಬೇಕು.
ಓಕೆ,
ಸಾವಿ, ನವಣಿ, ಕೊರ್ಲಿ, ಊದಲು, ಬರಗ, ಸಜ್ಜಿ ಈ ತರ ಸಿರಿಧಾನ್ಯಗಳನ್ನ ಜಾಸ್ತಿ ತಿನ್ಬೇಕು.
ಹಾಂ ಹಾಂ
ನಮ್ ಸೈಡ್ ತಿಂತಾರೆ ಜೋಳ, ತುಂಬಾ ಒಳ್ಳೇದು.
ಹಾಂ ಹಾಂ,
ರಾಗಿ ನಿಮ್ ಸೈಡ್ ತಿಂತಾರೆ, ತುಂಬಾ ಒಳ್ಳೇದು.
ಓಕೆ,
ಆಮೇಲೆ ಕುಚ್ಚಲಕ್ಕಿ ಒಳ್ಳೇದು. ಅದು ಬಿಟ್ಟು ಈಗೆಲ್ಲ ಗೋಧಿ, ವೈಟ್ ರೈಸ್, ಮೈದಾ, ಸಕ್ಕರೆ ತಿಂದ್ಬಿಟ್ರೆ ಕೊಲೆಸ್ಟ್ರಾಲ್ ಬಂದೇ ಬರುತ್ತೆ.
ಹಾಂ ಹಾಂ, ಓಕೆ
ಒಂದು ಟೀ ಅಲ್ಲಿ 250 ಕ್ಯಾಲೋರಿ ಇರುತ್ತೆ.
ಓಕೆ ಓಕೆ ಓಕೆ.
ಹೌದು ಸರ್.
ಈಗ ಸಪೋಸ್ ನಮ್ಮ ಕಾರ್ಯಕ್ರಮವನ್ನು ನೋಡುವವರು ಈಗ ತಾನೇ ಬಿ.ಪಿ ಬಂದಿರೋರು ಇರ್ಬೋದು, ಅಥವಾ 10 ವರ್ಷದಿಂದ ಬಿ.ಪಿ ಇರೋರು ಇರ್ಬೋದು, 20 ವರ್ಷದಿಂದ ಇದೆ ಸರ್ ಕಂಟಿನ್ಯೂ ಟ್ಯಾಬ್ಲೆಟ್ ತಗೊತಾ ಇದ್ದೀನಿ ಅನ್ನೋರು ಕೂಡ ಇರ್ಬೋದು.
ಹೌದು ಸರ್.
ಇಂಥವರೆಲ್ಲ ಸಪೋಸ್ ಈಗ ಟ್ಯಾಬ್ಲೆಟ್ ತಗೊತಾ ಇದ್ರೆ, 20 ವರ್ಷದಿಂದ ತಗೊತಾ ಇದ್ರೆ, ಅವರು ಟ್ಯಾಬ್ಲೆಟನ್ನು ಬಿಟ್ಟು ಬೇರೆ ಏನಾದರೂ ಫರ್ದರ್ ಆಯುರ್ವೇದಿಕಲ್ಲಿ ಏನಾದರೂ ಹೋಗೋದಕ್ಕೆ ಚಾನ್ಸಸ್ ಇದೆಯಾ?
ಸರ್,
ಬಿಟ್ಟು ಬದುಕಬಹುದಾ ಅಂತ?
ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಅದು ಸರ್.
ಓಕೆ.
ಏನಂತಂದ್ರೆ ಈಗ ಬಿ.ಪಿ ಈಗ ಬಂದಿದೆ, ನಾಳೆ ನಾಡಿದ್ರಲ್ಲಿ ನಿನ್ನೆ ಮೊನ್ನೆ ಏನಾದ್ರು ಅಕಸ್ಮಾತ್ ಚೆಕ್ ಮಾಡಿಸ್ಕೊಂಡ್ ಬಂದ್ರು ಬಿ.ಪಿ ಬಂದಿದೆ ಅಂತ ಅಂದ್ರು, ಸ್ವಲ್ಪ ಏರ್ಪೇರ್ ಇದ್ರೆ ದಯವಿಟ್ಟು ಮನೇಲಿ ನೀರ್ ಜಾಸ್ತಿ ಕುಡಿದು ಸ್ವಲ್ಪ ವಾಕ್ ಮಾಡಿ ಆರಾಮಾಗಿರಿ.
ಹ್ಞೂ. ಓಕೆ. ಹ್ಞೂ. ಓಕೆ.
ನಮಗೂ ಕಾಲ್ ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ.
ಒಂದಿನ ಎರಡು ದಿನ ಆಗಿದ್ರೆ.
ಓಕೆ.
ಸಪೋಸ್ ಒಂದ್ ವೀಕ್ ಮೇಲೆ ಆಯ್ತು, ದಿನಾ ಬಿ.ಪಿ ಏರ್ಪೇರ್ ಬರ್ತಾ ಇದೆ ಅಂತಂದ್ರೆ ದಯವಿಟ್ಟು ಕಾಲ್ ಮಾಡ್ರಿ.
ಓಕೆ.
ನಮ್ಮ ಮೆಡಿಸಿನ್ಸ್ ತರಿಸ್ಕೊಡ್ರಿ.
ಓಕೆ.
ವಿತ್ ಇನ್ 3 ಮಂತ್ಸ್ ಒಳಗಡೆ 100% ಕ್ಯೂರ್ ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಓಹೋ ಹೋ.
ಓಕೆನಾ?
ಓಕೆ.
ಸಪೋಸ್ ಏನಾದ್ರು ನೀವು ಬಿ.ಪಿ ಟ್ಯಾಬ್ಲೆಟ್ ನ ವರ್ಷಗಟ್ಟಲೆ ನುಂಗ್ತಾ ಇದ್ರಿ, ಓಕೆ, 40 mg, 1 mg ಇಂದ ಸ್ಟಾರ್ಟ್ ಆಗುತ್ತೆ ಬಿ.ಪಿ ಟ್ಯಾಬ್ಲೆಟ್.
ಹಾಂ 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 ಹಾಂ. ಓಕೆ.
ನುಂಗ್ತಾ ಇದ್ರಿ ಅಂತಂದ್ರೆ ನಿಮ್ಗೆ ನಾವೇನ್ ಮಾಡ್ತೀವಿ, ಒಂದ್ 3 ಮಂತ್ಸ್ ಒಳಗಡೆ 100% ಕ್ಯೂರ್ ಮಾಡ್ತೀವಿ.
ಹಾಂ.
ಯಾವ ರೀತಿ? ಒಂದನೇ ಮಂತ್ ನೀವು ತಗೊಳ್ಳೋ ಟ್ಯಾಬ್ಲೆಟ್ ಅನ್ನ ಕಡಿಮೆ ಮಾಡ್ತೀವಿ. ಓಕೆ, ಪೂರ್ತಿ ಬಿಡಿಸಲ್ಲ, ಡ್ರಗ್ ಆಗಿರೋದ್ರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಓಕೆ.
ಪೂರ್ತಿ ಬಿಡಿಸಲ್ಲ, ಸ್ವಲ್ಪ ಕಡಿಮೆ ಮಾಡ್ತಾ ಹೋಗ್ತೀವಿ.
ಹಾಂ ಹಾಂ.
ಸೆಕೆಂಡ್ ಮಂತ್ ಏನ್ ಮಾಡ್ತೀವಿ, ಅರ್ಧ ಬಿಡಿಸ್ತೀವಿ. ಅಂದ್ರೆ ದಿನಕ್ಕೆ ಒಂದ್ ನುಂಗ್ತೀರಾ, 2 ದಿನಕ್ಕೆ ಒಂದ್ ನುಂಗ್ರಿ ಅಂತ ಹೇಳ್ತೀವಿ.
ಓಕೆ.
ಅಂದ್ರೆ ಸೆಲ್ಫ್ ಡಿಸಿಷನ್ ತಗೊಂಡು ಬಿಡ್ಬೇಕು ಸರ್ ಟ್ಯಾಬ್ಲೆಟ್ ನ.
ಹಾಂ.
ನಾನು ಬಿಡಿಸ್ಲಿಕ್ಕೆ ನಾನೇನು ಅವ್ರಿಗೆ ಇದು ಇಲ್ಲದ ಇರ್ತಕ್ಕಂಥ ವ್ಯಕ್ತಿ, ಅವ್ರ ದೇಹಕ್ಕೆ ಅವರೇ ರೆಸ್ಪಾನ್ಸಿಬಲ್ ಆಗಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಹಂಗಾಗಿ ಸೆಲ್ಫ್ ಡಿಸಿಷನ್ ತಗೊಂಡು ಟ್ಯಾಬ್ಲೆಟ್ ಬಿಡೋದು ತುಂಬಾ ಒಳ್ಳೇದು.
ಟ್ಯಾಬ್ಲೆಟ್ ಬಿಟ್ಟಾಗ ಏನನ್ನು ಯೂಸ್ ಮಾಡಬೇಕೀಗ? ಈಗ ನಿಮ್ಮ ಪ್ರಾಡಕ್ಟ್ ಇದ್ದರೆ ಏನಿದೆ?
ಸರ್. ನಮ್ಮಲ್ಲಿ ನೋಡಿ ಸರ್, ನಾವು ಮೇಜರ್ ಆಗಿ ಕೊಡೋದೇನಂತಂದ್ರೆ, ಈಗ ತಾನೇ ಬಿ.ಪಿ ಬಂದಿದೆ ಅಂತಂದ್ರೆ ಬಿ.ಪಿ ಕೇರ್ ಟ್ಯಾಬ್ಲೆಟ್ ಮತ್ತೆ TSML drops ಅಂತ ಕೊಡ್ತೀವಿ.
ಹಾಂ ಹಾಂ. ಓಕೆ.
ಟ್ರಿಪಲ್ ಸ್ಟೆಮ್ಸೆಲ್ ಸರ್ ಕೊಡೋದು.
ಹಾಂ ಹಾಂ.
ಇದು ಎಲ್ಲಾ ಕಾಯಿಲೆಗೆ ಇದು ಒಂದೇ ಡ್ರಾಪ್ ನ ಕಾಮನ್ ಆಗಿ ಕೊಡ್ತೀವಿ.
ಓಕೆ. ಓಕೆ.
ಮತ್ತೆ ಈ ಬಿ.ಪಿ ಕೇರ್ ಅಂತ ಟ್ಯಾಬ್ಲೆಟ್ ಕೊಡ್ತೀವಿ. ಸೊ ಜೊತೆಗೆ ಏನ್ ಮಾಡ್ತೀವಿ ಅಂದ್ರೆ, ಅಕಸ್ಮಾತ್ ಅವ್ರಿಗೆ ಬಿ.ಪಿ ಜಾಸ್ತಿ ಇತ್ತು ಅಥವಾ ಟ್ಯಾಬ್ಲೆಟ್ ಅನ್ನ ಜಾಸ್ತಿ ತಗೊಳ್ತಾ ಇದ್ರೆ ಕೋ ಎಂಜೈಮ್ Q10 ಅಂತ ಕೊಡ್ತೀವಿ.
ಓಕೆ. ಹ್ಞೂ. ಓಕೆ.
ಇದು ಕೊಲೆಸ್ಟ್ರಾಲ್ ಮತ್ತೆ ಕೋ ಎಂಜೈಮ್ Q10 ಕೊರತೆಗೆ ಇದು ತುಂಬಾ ಒಳ್ಳೇದು.
ಹಾಂ ಹಾಂ
ಮತ್ತೆ ಅವರಿಗೆ ಹಾರ್ಟ್ ಪ್ರಾಬ್ಲಮ್, ವೀಕ್ನೆಸ್ ತುಂಬಾ ಇತ್ತು ಅಂತಂದ್ರೆ ಒಂದು ಹಾರ್ಟ್ ಕೇರ್ ಜ್ಯೂಸ್ ಅಂತ ಕೊಡ್ತೀವಿ.
ಹಾಂ ಹಾಂ. ಓಕೆ.
ಇದು 4 ಸೇರಿ ಒಂದು ಕಿಟ್ ಅಂತ ಕೊಡ್ತೀವಿ, ಅಥವಾ ಇವೆರಡನ್ನೇ ಕೊಡ್ತೀವಿ.
ಓಹೋ. ಹಾಂ ಹಾಂ. ಓಕೆ.
ಅದು ಅವರ ಎಬಿಲಿಟಿ ಮೇಲೆ ಕೊಡ್ತಕ್ಕಂಥದ್ದು
ಹೇಗೆ ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಾಗ ಅವ್ರ ಹತ್ರ ರಿಪೋರ್ಟ್ ಇರಬೇಕಾ ಅಥವಾ ಇಲ್ಲಿಗೆ ಬರ್ಬಹುದಾ ಹೇಗೆ?
ಸರ್. ಎಂತದು ಸಮಸ್ಯೆ ಇಲ್ಲ ಸರ್.
ಹಾಂ.
ಬಿ.ಪಿನ ಸರ್ ಈಗ ಎಲ್ಲರೂ ಚೆಕ್ ಮಾಡ್ಕೋಬಹುದು.
ಹ್ಞೂ ಹ್ಞೂ.
ಮನೇಲಿ ಬಿ.ಪಿ ಮಷಿನ್ ಇದ್ದೇ ಇರ್ತವೆ.
ಓಕೆ.
ಇಲ್ಲ ಅಂತಂದ್ರೆ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೋದು, ಅಥವಾ ಬಂದು ಬೇಕಾದ್ರೆ ಇಲ್ಲಿ ಚೆಕ್ ಮಾಡಿಸ್ಕೋಬಹುದು.
ಹಾಂ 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 ಹಾಂ.
ಸಪೋಸ್ ಬಿ.ಪಿ ಬಂತು ಅಂದ್ರೆ ಟೆನ್ಷನ್ ಮಾಡ್ಕೋಬೇಡ್ರಿ, ಗಾಬರಿ ತಗೋಬೇಡ್ರಿ.
ಓಕೆ.
100% ಕ್ಯೂರ್ ಆಗ್ತೀರಿ, ಹೊರಗಡೆ ಬರ್ತೀರಿ.
ಹಾಂ ಹಾಂ.
ಸ್ವಲ್ಪ ಟೆನ್ಷನ್ ಕಮ್ಮಿ ಆಗ್ಬೇಕು, ಮತ್ತೆ ಊಟ ಪದ್ಧತಿ ಚೆನ್ನಾಗಿರ್ಬೇಕು.
ಓಕೆ.
ನಮ್ಮ ಒಂದು ಮೇಲ್ಗಡೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರಿ ಅಥವಾ ಮೆಸೇಜ್ ಮಾಡಿದ್ರಿ ಅಂತಂದ್ರೆ ಒಂದ್ ಬಿಟ್ಟು ಎರಡ್ ಸತಿ ಕಾಲ್ ಮಾಡಕ್ಕೆ ಪ್ರಯತ್ನ ಮಾಡ್ರಿ.
ಹಾಂ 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 ಹಾಂ
ತುಂಬಾ ಜನ ಇದಾರೆ ನಮ್ಮಲ್ಲಿ, ನೋಡ್ತಾ ಇರ್ಬೋದು ನೀವು ಈಗೆಲ್ಲರೂ ಕಾಲ್ ರಿಸೀವ್ ಮಾಡ್ಲಿಕ್ಕಾಗಿನೇ ಇವರೆಲ್ಲ ಇರುವಂತದ್ದು.
ಹಾಂ. ಓಕೆ ಓಕೆ.
ಸೊ ಕಾಲ್ ರಿಸೀವ್ ಮಾಡ್ತಾರೆ, ನಿಮ್ಮ ಏನ್ ಅಳಲಿದೆ ಅದನ್ನೆಲ್ಲ ತಿಳ್ಕೊಳ್ತಾರೆ, ನಿಮಗೆ ಸಮಾಧಾನಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನೆಲ್ಲ ಹೇಳ್ತಾರೆ, ಯಾವ ರೀತಿ ಡಯಟ್ ಮಾಡ್ಬೇಕೆಲ್ಲ ಹೇಳ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇವ್ರು ಸ್ಪೆಷಲಿ ಟ್ರೈನ್ ಆಗಿರ್ತಕ್ಕಂಥವ್ರೆಲ್ಲರೂ ಕೂಡ.
ಓಕೆ ಓಕೆ.
ಸೊ ಅದಾದ್ಮೇಲೆ ನಮ್ಮ ಮೆಡಿಸಿನ್ ಬಗ್ಗೆ ಹೇಳ್ತಾರೆ ನಿಮಗೆ ಇನ್ಫಾರ್ಮೇಶನ್ ನ.
ಹ್ಞೂ ಹ್ಞೂ
ಮತ್ತೆ ನಮ್ಮ ಮೆಡಿಸಿನ್ ಆಲ್ರೆಡಿ ಇನ್ಫಾರ್ಮೇಶನ್ ಹೇಳಿದ್ವಿ ನಾವು, ಬಟ್ ಆದ್ರೂ ನಿಮಗೆ ಅದು ಯಾವ ಪ್ರೈಸ್ ಏನಿದೆ ಏನು ಅಂತ ಎಲ್ಲ ಹೇಳ್ತಾರೆ ನಿಮಗೆ.
ಹ್ಞೂ.
100% ರಿಸಲ್ಟ್ ಬರುತ್ತೆ ನಿಮಗೆ.
ಈಗ ಸಪೋಸ್ ಯಾರಾದರೂ ಇರುವವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೆಂಗೆ ಅವ್ರನ್ನ 100% ಕಳಿಸ್ತೀರಾ ಅಂತ ಹೆಂಗೆ ನಂಬೋದು?
ಹಾ ಸರ್.
ಯಾವ ಥರ ಸರ್ವಿಸ್ ಎಲ್ಲ ಇದೆ ನಿಮ್ಮ ಹತ್ರ?
ಸರ್ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇದು ಬಂದ್ಬಿಟ್ಟು ಡಿಸ್ಪ್ಯಾಚ್ ಬುಕ್ ಸರ್ ಇದು.
ಹಾಂ, ಓಕೆ ಓಕೆ
ಓಕೆನಾ? ಇದು ನೋಡ್ರಿ ಇಲ್ಲಿ, ಇದು ಏನಂತಂದ್ರೆ DTDC tracking ID sir ಇವೆಲ್ಲ.
ಓಕೆ ಓಕೆ ಅಂದರೆ ಈ ಮನೆ ಮನೆಗೆ ತಲುಪಿಸೋದು DTDC ಇಂದಾನೆ.
ಓಕೆ, ಇಲ್ಲಿ ನೋಡ್ತಾ ಇರ್ಬೋದು. ಈಗ ನೋಡ್ರಿ, ನಾನು ನಿಮಗೆ ನಿಮ್ಮ ಮೊಬೈಲ್ ಓಪನ್ ಮಾಡ್ತೀನಿ, ತೋರಿಸ್ತೇನೆ ನಾನು ನಿಮಗೆ.
ಹಾಂ, ಓಕೆ,
ಇದ್ರೊಳಗಡೆ ಟ್ರ್ಯಾಕಿಂಗ್ ಯಾವ ರೀತಿ ಟ್ರ್ಯಾಕ್ ಆಗುತ್ತೆ ಅಂತ ಹೇಳಿ.
ಹಾಂ,
ಇಲ್ಲಿ ನೋಡ್ರಿ, DTDC. ಓಕೆನಾ?
ಹ್ಞೂ,
ಇಲ್ಲಿ ನೋಡ್ರಿ, DTDC tracking ಅಂತ ಬರುತ್ತೆ, ಟ್ರ್ಯಾಕ್ ಅ ಶಿಪ್ಮೆಂಟ್.
ಓಕೆ ಓಕೆ,
ಓಕೆ, ಇಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ AWB number ಇಲ್ಲಿದೆ ನೋಡ್ರಿ.
ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ, ಹಾಂ,
ಇಲ್ಲಿ ಒಂದ್ ಯಾವ್ದೋ ಇದೆ ಇಲ್ಲಿ, B 25
297
297 890 track.
890. ಹ್ಞೂ
Sir, ಇದು ಎಲ್ಲಿದೆ, ಏನಾಗಿದೆ ಅನ್ನೋದೆಲ್ಲ ನಿಮಗೆ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ, ಓಹೋ ಹೋ, ಇಲ್ಲೇ ಸಿಗುತ್ತೆ.
ಟ್ರ್ಯಾಕಿಂಗ್ ID ನೋಡ್ರಿ ಇಲ್ಲಿ, ಡೆಸ್ಟಿನೇಷನ್ ದಾವಣಗೆರೆ, ಎಲ್ಲೆಲ್ಲೆಲ್ಲ ಹೋಗಿದೆ ಅದು, ಯಾವಾಗ ಅವ್ರಿಗೆ ಮುಟ್ಟುತ್ತೆ, A to Z ಇಲ್ಲಿದೆ ಇನ್ಫಾರ್ಮೇಶನ್.
ಹ್ಞೂ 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 ಹ್ಞೂ, ಓಕೆ ಓಕೆ,
ಅಂದ್ರೆ ಇದೆಲ್ಲ ಏನಂದ್ರೆ ಕಳಿಸಿರ್ತಕ್ಕಂಥದ್ದು ಸರ್. ಇದು ಯಾವ ರೀತಿ ಕಳಿಸ್ತೀವಿ ಅಂತ ಅವ್ರ ಆರ್ಡರ್ನ ತಗೊಂಡು ನಾವು ಇದನ್ನ ಕಳಿಸ್ತಕ್ಕಂಥದ್ದು.
ಹ್ಞೂ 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 ಹ್ಞೂ, ಓಕೆ.
ಇದು ಕೊನೆಯದು ಸರ್ ಇದು.
ಪ್ರತಿಯೊಬ್ಬರಿಗೂ ಇದೇ ರೀತಿ ಹೋಗುತ್ತೆ ಮನೇಲಿ.
ಹೌದು ಸರ್, ಇದೇ ರೀತಿ ಹೋಗುತ್ತೆ ಸರ್.
ಸಪೋಸ್ ಇಲ್ಲಿಗೆ ಬಂದ್ರೂ ತಗೊಂಡು ಹೋಗ್ಬೋದು.
ಇಲ್ಲಿ ಸರ್ ನಮ್ಮಲ್ಲಿ 3 ಆಪ್ಷನ್ಸ್ ಇದೆ. ನಾನು ಯಾವಾಗ್ಲೂ ಎಲ್ಲ ವಿಡಿಯೋದಲ್ಲಿ ಇದನ್ನೇ ಹೇಳೋದು.
ಓಕೆ, ಹ್ಞೂ, ಓಕೆ
ಒಂದು, ಇಲ್ಲಿಗೆ ಬಂದು ತಗೊಂಡೋಗ್ರಿ. ಓಕೆ, ಅಥವಾ ನಿಮ್ ಕೈಲಿ ಇಲ್ಲಿ ಬರಕ್ಕಾಗಲ್ವಾ, ತುಂಬಾ ದೂರ ಇದೆನಾ ನಿಮ್ದು, ಆನ್ಲೈನ್ ಆರ್ಡರ್ ಮಾಡ್ರಿ. ಅಂದ್ರೆ ಮೊದಲೇ ಪೇಮೆಂಟ್ ಹಾಕ್ರಿ, ನಾವು ಸ್ಕ್ಯಾನರ್ ಎಲ್ಲ ಕಳಿಸ್ತೀವಿ, ಪೇಮೆಂಟ್ ಹಾಕ್ರಿ, ನಿಮಗೆ ನಾವು ನಿಮ್ ಮನೆ ಕಳಿಸ್ಕೊಡೋ ಜವಾಬ್ದಾರಿ ನಮ್ದು.
ಓಕೆ, ಹಾಂ, ಓಕೆ,
ಅಥವಾ ನಿಮ್ಗೆ ಅದು ಆಗಲ್ವಾ, ನಿಮಗೆ ನಂಬಿಕೆ ಇಲ್ವಾ, ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡ್ರಿ.
ಹ್ಞೂ,
ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡ್ಲಿಕ್ಕೆ 20% ಅಮೌಂಟ್ ನ ಫಸ್ಟೇ ಕಟ್ಟಬೇಕಾಗತ್ತೆ.
Okay
cash on delivery charges ಮಾತ್ರ ಎಕ್ಸ್ಟ್ರಾ ಇರುತ್ತೆ, ಮುಂಚಿನದ್ರಲ್ಲಿ ಯಾವ್ದು ಚಾರ್ಜಸ್ ಇರಲ್ಲ.
ಓಕೆ,
ಅದರಲ್ಲಿ cash on delivery service charges ಒಂದು 200 ರೂಪಾಯಿ ಅಥವಾ 150, 300 ರೂಪಾಯಿ ತನಕ ಬರ್ಬೋದು.
ಹ್ಞೂ ಹ್ಞೂ, ಓಕೆ,
ಆ ಚಾರ್ಜಸ್ ಅನ್ನು ಮಾತ್ರ ನೀವು ಕೊಡ್ಬೇಕಾಗತ್ತೆ. ಅದು ನಮಿಗಲ್ಲ, ಅವ್ರಿಗೆ ಕೊಡ್ರಿ.
ಎಸ್ ಎಸ್. ನೋಡಿ ವೀಕ್ಷಕರೇ, BP ಬಂದವರಿಗೆ ಬಹುಶಃ ಈ ವಿಡಿಯೋ ತುಂಬ ಸಪೋರ್ಟ್ ಆಗುತ್ತೆ ಅಂತ ನಾನು ಅನ್ಕೊತೀನಿ.
ಹೌದು ಸರ್,
ಯಾರಾದರೂ ಈ ವಿಡಿಯೋನ ನೋಡ್ತಿರೋರು, ನಿಮ್ಮ ಸಂಬಂಧಿಕರು ಯಾರಾದರೂ BP ಬಳಲ್ತಾ ಇದ್ರೆ, ತುಂಬ ದಿನದಿಂದ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಾ ಇದ್ರೆ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ, ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
BP patient ಇದ್ರೆ
ಯಾಕಂದರೆ ನಾನು ನೋಡ್ತಾ ಇದ್ದೀನಿ, ನನಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಮುಗಿಬಾರ್ದು, ಇದ್ದವರಿಗೆ ತಲುಪಬೇಕು ಅಂತ.
ಹೌದು ಸರ್, ಇದ್ದವ್ರಿಗೆ ತಲುಪಬೇಕು, ಮತ್ತೆ ಬಳಸ್ಬೇಕು, ರಿಸಲ್ಟ್ ಬರ್ಬೇಕು.
ಎಸ್ ಎಸ್, ಕರೆಕ್ಟ್.
ಮೊದಲು ನಾನು ನಿಮಗೆ ಹೇಳೋದೇನಂತಂದ್ರೆ, ವಿಡಿಯೋದಲ್ಲಿ ಎಲ್ಲರಿಗೂ ಅದನ್ನೇ ಹೇಳೋದು, ಮೊದಲು ನೀವು ಬಳಸ್ರಿ, ನಿಮಗೆ ಚೆನ್ನಾಗ್ ಅನಿಸ್ತಾ ಇನ್ನೊಬ್ರಿಗೆ ಹೇಳ್ರಿ, ಮುಂಚೆನೇ ಹೋಗಿ ಬೇರೆಯವ್ರಿಗೆ ಹೇಳ್ಬೇಡ್ರಿ.
ಹ್ಞೂ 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 ಹ್ಞೂ, ಹೌದು, ಕರೆಕ್ಟ್ ಕರೆಕ್ಟ್.
ನಾ ಹೇಳೋದೇನಂತಂದ್ರೆ, ಮೊದಲು ನೀವು ಬಳಸಿದ್ಮೇಲೆ ಅಲ್ವಾ ನಿಮಗೆ ಗೊತ್ತಾಗೋದು ನಮ್ಮ ಬಗ್ಗೆ.
ಹ್ಞೂ ಹ್ಞೂ, ಹೌದು,
ಸುಮ್ನೆ ಹೋಗಿ 10 ಜನರಿಗೆ ಹೇಳಿ ನೀವು ಇದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮೊದಲು ನೀವು ಬಳಸ್ರಿ, ನಿಮಗೆ ಚೆನ್ನಾಗ್ ಅನ್ಸಿದ್ರೆ ಮಾತ್ರ ಬೇರೆಯವ್ರಿಗೆ ಹೇಳ್ರಿ. ಆ ಗ್ಯಾರಂಟಿ ನಾನು ನಿಮಗೆ ಕೊಡ್ಬೋದು.
ಎಸ್ ಎಸ್, ಖಂಡಿತ. ಸೊ ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇವರಿಗೆ ಎನಿ ಟೈಮ್ ನೀವು ಕರೆ ಮಾಡಬಹುದು. ಸೊ ಕರೆ ಸ್ವೀಕಾರ ಆಗಿಲ್ಲ ಅಂತ ಹೇಳಿದ್ರೆ ಅವ್ರ ಕಡೆಯಿಂದನೇ ವಾಪಸ್ ಕಾಲ್ಸ್ ಕೂಡ ನಿಮಗೆ ಬರಬಹುದು. ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಆಫೀಸ್ ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. BP ಇರುವಂತಹ ಪ್ರತಿಯೊಬ್ಬರು ಕೂಡ ಇದರಿಂದ ಹೊರಗೆ ಬರಲಿ, ಮುಕ್ತರಾಗಲಿ ಅನ್ನುವಂತಹ ಆಶಾಭಾವನೆ ನಮ್ಮದು ಅಂತ ಹೇಳ್ತಾ ಸ್ಟೇಡಿಯಂ Heggadde Studio.